ಏನೋ ಸರಿಗಮಪದ ಒಂದು ಸ್ಪರ್ಧಿಯಾಗಿರುವಂಥ ಅದ್ಭುತವಾದಂಥ ಕಲಾವಿದೆಯಾಗಿರುವಂಥ ಸರಿಗಮಪ ಸ್ಪರ್ಧಿ ಇದೀಗ ವಿಧಿವಶರಾಗಿ ತೀವ್ರವಾದ ಅನಾರೋಗ್ಯಕ್ಕೆ ಒಳಗಾಗಿ ಕೊನೆ ಸೆಳೆದಿದ್ದಾರೆ. ಸದ್ಯ ಈ ಸಿಂಗರಿಗೆ ಕೊನೆ ಸೆಳೆದಿರೋದಕ್ಕೆ ಎಲ್ಲರೂ ಕೂಡ ಇಡೀ ಕರ್ನಾಟಕ ಜನತೆ ಕೂಡ ಕಂಬನಿ ಮಿಡಿದಿದ್ದಾರೆ. ಅಷ್ಟೇ ಅಲ್ಲ, ಜಗ್ಗೇಶ್ವರು ಕೂಡ ಸ್ವತಃ ಕಣ್ಣೀರು ಹಾಕಿದ್ದಾರೆ. ಹಾಗಾದ್ರೆ ಯಾರು ಇವರು ಅಂತ ನೋಡ್ತಾ ಬಂದು ಇವರು ಬೇರೆ ಯಾರು ಅಲ್ಲ, ಮಂಜಮ್ಮ ಅವರು. ಮಂಜಮ್ಮ ಅವರಿಗೆ ಮೂಲದ ಕಣ್ಣೇ ಸಹ ಕಾಣ್ತಿಲ್ಲ ಪಾಪ. ಆದರೂ ಕೂಡ ತುಂಬ ಚೆನ್ನಾಗಿ ಅವ್ರು ಆಡ್ತಿದ್ರು. ಈ ಹಾಡುಗಳನ್ನು ಕೇಳಿ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಿದ್ರು. ಅಂತ ಅದ್ಭುತವಾದಂಥ ಕಲಾವಿದೆ ಅಂದರೆ ನಮ್ಮ ಮಂಜಮ್ಮ ಅವರು. ಇಂಥ ಮಂಜಮ್ಮ ಅವರು ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ಯಾರು ಕೂಡ ಊಹಿಸಲಾರದಂಥ ನಷ್ಟವಾಗಿದೆ. ಈ ಸಿಂಗರ್ ಕ್ಷೇತ್ರದಲ್ಲೇ, ಈ ಹಾಡುಗಾರಿಕೆ ಕ್ಷೇತ್ರದ ಒಂದು ಹೊಸ ಛಾಪನ್ನು ಮೂಡಿಸಿದ್ರು. ಜನಪದ ಹಾಡನ್ನು ಹಾಡೋದ್ರ ಮೂಲಕ ಒಂದು ಬಡ್ಡಿ ತಾಂಡದಿಂದ ಇವರು ಬಂದಿದ್ದಂಥವ್ರು. ಇನ್ನು ಇವರಿಗಾಗಿಯೇ ಜಗ್ಗೇಶ್ ಅವರು ಒಂದು ಮನೆ ಸಹ ಮಾಡಿಕೊಟ್ಟಿದ್ರು. ಇತ್ತೀಚೆಗೆ ಅನಾರೋಗ್ಯ ಒಳಗಾದಾಗ ಯಾರ್ಯಾರನ್ನ ಸಂಪರ್ಕಿಸಲು ಪ್ರಯತ್ನ ಪಟ್ಟರಂತೆ, ಬಟ್ ಯಾರೂ ಕೂಡ ಅವ್ರ ಸಂಪರ್ಕಕ್ಕೆ ಸಿಗಲಿಲ್ಲ. ದಯವಿಟ್ಟು ಒಮ್ಮೆನಾದ್ರು ಬಂದು ನೋಡಿ ಅಂತಲೂ ಕೂಡ ಹೇಳಿದ್ದರು. ಇನ್ನು ಮಂಜಮ್ಮ ಅವರು ಇಂದು ಮುಂಜಾನೆ 5:30 ಸುಮಾರಿನಲ್ಲೇ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲು ನಾವು ಕೂಡ ದೇವರಲ್ಲಿ.